ವೀಳ್ಯದೆಲೆ ಮತ್ತು ತುಳಸಿನ ಬಳಸ್ಕೊಂಡು ಬಹಳ ಸುಲಭವಾಗಿ ಅತ್ಯಂತ ಪರಿಣಾಮಕಾರಿಯಾದ ಒಂದು ಮನೆಮದ್ದು ರೆಸಿಪಿನ ನೋಡೋಣ ಬನ್ನಿ ಇವತ್ತು. ಹಾಗೆ ಇದು ಕೆಮ್ಮು ಕಫ ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸೊ ಸಣ್ಣ ವಯಸ್ಸಿನ ಮಕ್ಕಳು ಕೆಮ್ಮಿನಿಂದ ತುಂಬಾ ಬಳಲ್ತಿರ್ತಾರೆ. ಸೊ ರಾತ್ರಿ ಕೂಡ ಸರಿಯಾಗಿ ನಿದ್ರೆ ಕೂಡ ಮಾಡಿರೋದಿಲ್ಲ. ಅದನ್ನು ಕಡಿಮೆ ಮಾಡೋದಕ್ಕೆ ನಾನಿವತ್ತು ಈ ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಸೊ ನಮಸ್ಕಾರ ಎಲ್ಲರಿಗೂ, welcome back to my YouTube channel. So ನೀವೇನಾದರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಸೊ ತಡ ಮಾಡೋದು ಬೇಡ, ಹೋಮ್ ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಒಂದು ವೀಳ್ಯದೆಲೆನ ತಗೊಂಡಿದ್ದೀನಿ. ಸೊ ಸೈಜ್ ದೊಡ್ಡದಾದ್ರಿಂದ ಒಂದು ಸಾಕು. ನೀವೇನಾದರೂ ಚಿಕ್ಕ ಎಲೆ ತಗೋತೀನಿ ಅಂದರೆ ಎರಡು ತಗೊಳ್ಳಿ. ಹಾಗೆ ನಾನಿಲ್ಲಿ ಒಂದು 9 ದಳ ತುಳಸಿ ತಗೊಂಡಿದ್ದೀನಿ. ಸೊ ಎಲೆ ಏನಾದರೂ ದೊಡ್ಡದಿದ್ದರೆ ಒಂದು 5 ದಳ ತಗೊಳ್ಳಿ ಸಾಕು. ಹಾಗೆ 3 ಕಾಳು ಮೆಣಸು, ಒಣಗಿರುವಂಥ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೇನುತುಪ್ಪನ ನಾವು ಹಾಕಬೇಕಾಗತ್ತೆ. ಸೊ ಇದನ್ನು ಎಲ್ಲ ಬಳಸ್ಕೊಂಡು ನಾವು ಕೆಮ್ಮು ಕಫಕ್ಕೆ ಮನೆಮದ್ದನ್ನು ತಯಾರಿಸೋಣ. ವೀಳ್ಯದೆಲೆ ಮತ್ತು ತುಳಸಿನ ನಾವು ಚೆನ್ನಾಗಿ ವಾಶ್ ಮಾಡ್ಕೊಬೇಕು ವಾಟರಲ್ಲಿ. ಸೊ ವಾಶ್ ಆದ ನಂತರ ನಾವು ಅದನ್ನು ಚೆನ್ನಾಗಿ ಕುಟ್ಟಬೇಕು. ಸೊ ವೀಳ್ಯದೆಲೆನ ನಾನು ಈ ಥರ ಚೂರು ಚೂರು ಮಾಡ್ತೀನಿ. ಸೊ ಕುಟ್ಟೋದಕ್ಕೆ ಇದು ಈಸಿ ಆಗುತ್ತೆ ಅಂತ ನಾನಿಲ್ಲಿ ಚೂರು ಚೂರು ಥರ ಮಾಡ್ತಾಯಿದ್ದೀನಿ. ಸೊ ಇದು ದೊಡ್ಡವರಾಗಿದ್ದರೆ ಕುಟ್ಟೋ ಅವಶ್ಯಕತೆ ಏನೂ ಇರೋದಿಲ್ಲ, ಯಾಕಂದರೆ ಹಾಗೆ ಜಗ್ದು ರಸವನ್ನು ಕುಡಿಬೋದಿತ್ತು. ಮಕ್ಕಳಿಗೆ ಕಷ್ಟ ಆಗುತ್ತೆ ಅಂತ ಈ ಥರ ಕುಟ್ಟಿ ರಸವನ್ನು ತೆಗಿಬೇಕಾಗುತ್ತೆ. ಸೊ ನಾನು ಆಗಲೇ ತೋರಿಸಿದಂತಹ 3 ಕಾಳು ಮೆಣಸು ಹಾಗೆ ಒಣಗಿರೋ ಶುಂಠಿನ ಹಾಕಿ ಈಗ ಚೆನ್ನಾಗಿ ಕುಟ್ಕೋಬೇಕು. ರಸ ಬರೋ ತನಕ ಚೆನ್ನಾಗಿ ಕುಟ್ಕೋಬೇಕು. ಹಾಗೆ ಇದೇನಾದರೂ ಡ್ರೈ ಅನಿಸಿದ್ರೆ ಒಂದು 2 ಹನಿ ನೀರನ್ನು ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡ್ರೆ ಏನು ಪರವಾಗಿಲ್ಲ, ಆಪ್ಷನಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಹಾಗೆ ನೀವು ಜಜ್ಕೋಬೋದು. ಎಲ್ಲ ಜಜ್ಜಿ ಆದ ನಂತರ ಸೊ ನೋಡಿ ಈ ಥರ ಹಿಂಡಿ ರಸ ತೆಗಿಬೇಕಾಗತ್ತೆ. ಸೊ ಎಷ್ಟು ರಸ ಬರುತ್ತೋ ಅಷ್ಟು ರಸನ ನಾವು ತಗೋಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಒಂದು 1/4 ಸ್ಪೂನ್ ಜೇನುತುಪ್ಪ ಹನಿನ ನಾನು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಶ್ರಣ ಆದ ತಕ್ಷಣವೇ ಮಕ್ಕಳಿಗೆ ಕುಡಿಸ್ಬೋದು. ಸೊ ನೋಡಿದ್ರಲ್ಲ, ಈ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thanks for watching.